ಸರಿ ಕಡೆ ನೋಡಿ.
ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋಂಥದ್ದು. ಮತ್ತೆ ನಾಳೆ ಯುಗಾದಿ ಹಬ್ಬ, ನಾಡಿದ್ದು ರಂಜಾನ್ ಹಬ್ಬ. ನಾವೆಲ್ಲ ಅವ ಮನೆಗಳಲ್ಲಿ ಹಬ್ಬ ಮಾಡ್ತಾ ಇದ್ರೆ ನಮ್ಮ ಪೌರ ಕಾರ್ಮಿಕರು ಐದು.
ವಿಶ್ವ ಜಲ ದಿನಾಚರಣೆ ಯನ್ನು ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಇದು United General United Nations General ಅಸೆಂಬ್ಲಿಯಿಂದ December ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾರ್ಚ್ ಈ ದಿನ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಜಲ ದಿನಾಚರಣೆ ಆಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಕೈಗೊಂಡಂಥ ಒಂದು ದಿನ ಇದು. ನಾವೆಲ್ಲ ಮೊದಲಿಂದಲೂ ನಾವು ನೋಡ್ಕೊಂಡ್ ಬಂದೇ ಇದ್ದೇವೆ, ಎಲ್ಲೆಲ್ಲಿ ಯಾವ್ಯಾವ ರೀತಿಯಾದಂಥ ಕ್ರಾಂತಿಗಳಾಗ್ತಾ ಇದೆ, ಕ್ರಾಂತಿಗಳಾಗಿದೆ ಅಂತೇಳಿ. ನೀರಿನ ಕ್ರಾಂತಿ, ಇನ್ನು ಮುಂದೆ ನೀರಿಗೋಸ್ಕರವಾಗಿ ಹೊಡೆದಾಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಂದರೆ ಅದು ಹಾಗೆ ಆಗುತ್ತೆ ಅನ್ನೋದು ಒಂದು ಭಾವನೆ ಇದ್ದೇ ಇದೆ. ಯಾಕೆಂದರೆ ನಾವು ಮೊದಲೆಲ್ಲ ನೋಡಿದ್ದೀವಿ, ನಾವು ನಮ್ಮ ಮೊನ್ನೆ ಒಂದು ಮೊನ್ನೆ ನಮ್ಮ ಅವರು ವಿಡಿಯೋ ಹಾಕಿದ್ದಾರೆ ಅದರಲ್ಲಿ. ಮೊದಲೆಲ್ಲ ನಾವು ನದಿ ಸರೋವರಗಳಲ್ಲಿ ನಾವು ನೀರನ್ನು ನೋಡ್ತಾ ಇದ್ವಿ. ಈಗ ಅದು ಕ ಬಾವಿಗೆ ಬಂದಿದೆ. ಆ ನಂತರದಲ್ಲಿ ನಮ್ಮ ಕಾಲದಲ್ಲಿ ನಾವೀಗ ಅದನ್ನು ವಾಟರ್ ಬಾಟ್ಲಲ್ಲಿ ನೋಡ್ತಾ ಇದ್ದೀವಿ. ಮುಂದೆ ಅದು ಟ್ಯಾಬ್ಲೆಟ್ ರೂಪದಲ್ಲಿ ಅಥವಾ ಇನ್ಯಾವ ಒಂದು ಸಿರೆಂಜ್ ರೂಪದಲ್ಲಿ ನಮ್ಮ ಡಾಕ್ಟರ್ಗಳೇನು ಅನ್ಬೋದು. ಯಾಕೆಂದರೆ ಈ ನ್ಯಾಯಾಲಯಕ್ಕೂ ಈ ನೀರಿನ ವಿಚಾರಕ್ಕೂ ಏನು ಸಂಬಂಧ, ಅವ್ರು ಯಾಕೆ ಬಂದು ಈ ವಿಚಾರ ಹೇಳ್ತಾ ಇದ್ದಾರೆ ಅಂತೇಳಿ. ಇದು ನ್ಯಾಯಾಲಯದ ಕರ್ತವ್ಯ ಅಲ್ಲ, ಇದು ನಮ್ಮ ನ್ಯಾಯಾಲಯದ ಕರ್ತವ್ಯ ಆಗಿದ್ರೂ ಸಹ ನಮ್ಮ ಜಿಲ್ಲಾ ಪ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಕಾನೂನು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡುವಂಥದ್ದು. ಹಾಗೆ ಯಾವುದೇ ಒಂದು ಸಮಾಜದಲ್ಲಿ ಏನೇ ಒಂದು ಕೆಟ್ಟ ಕೆಟ್ಟದಾಗಿದ್ರೂ ಅಥವಾ ಒಳ್ಳೆಯದಾಗಿ ಅದನ್ನು ಕಾಪಾಡುವಂಥದ್ದು ನ್ಯಾಯಾಲಯದ ಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟಿನ ಒಂದು ಆದ್ಯ ಕರ್ತವ್ಯನೂ ಸಹ ಹೌದು. ಆದ್ದರಿಂದ ಈ ನೀರನ್ನು, ಜಲವನ್ನು ನಾವು ಯಾವ ರೀತಿ ಅದನ್ನು ಸದ್ಬಳಕೆ ಮಾಡ್ಕೋಬೇಕು, ಅದನ್ನು ಯಾವ ರೀತಿ ಅದನ್ನು ಉಪಯೋಗ ಮಾಡ್ಕೋಬೇಕು, ಹೇಗೆ ಸಂರಕ್ಷಣೆ ಮಾಡಬೇಕು ಅನ್ನೋದನ್ನು ಜನರಿಗೆ ತಿಳಿಸ್ಬೇಕಾದಂಥ ಒಂದು ಕೆಲಸ ಬಂದಿದೆ. ಅವರಿಗೆ ಗೊತ್ತಿದೆ, ಅವರು ಖರೀದಿ ಮಾಡ್ತಾರೆ. ಆದರೆ ಮನೆಯಲ್ಲಿರುವಂಥ ಒಂದು ನೀರನ್ನು ನಾವು ಯೂಸ್ ಮಾಡುವಾಗ ಯೋಚನೆ ಮಾಡೋದೇ ಇಲ್ಲ ಅಂತಂದರೆ ಅದು ತುಂಬಾ ತೊಂದರೆ ಅಂತ ಒಂದು ತುಂಬಾ ಒಂದು ಒಂದು ಕೆಟ್ಟ ವಿಚಾರನೇ ಸರಿ. ಈ ವರ್ಷದ ಒಂದು ಸ್ಲೋಗನ್ ಅಥವಾ ಥೀಮ್ ಅಂತಂದರೆ ಗ್ಲೇಸರೀಸ್ ಪ್ರಿವೆನ್ಷನ್ ಅಂತ ಹೇಳಿ, ಪ್ರಿಸರ್ವೇಷನ್ ಅಂತಂದರೆ ಹಿಮನದಿಗಳನ್ನು ನಾವು ಸಂರಕ್ಷಣೆ ಮಾಡುವಂಥದ್ದು ಅಂತ. ಈಗ ನಾವು ನಮ್ಮ ಮಾಲಿನ್ಯವನ್ನು ಏನು ಜಲ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಇದರಿಂದ ಏನೆಲ್ಲ ಹಿಮನದಿಗಳು ಹಿಮ ಕರಗಿ ನೀರಾಗಿ ಅದು ಸಮುದ್ರಕ್ಕೆ ಸೇರ್ತಾ ಇದೆ, ವೇಸ್ಟ್ ಆಗ್ತಾ ಇದೆ ಅಂತ ಅದನ್ನು ಪ್ರಿಸರ್ವ್ ಮಾಡೋದಕ್ಕೆ ಈ ವರ್ಷದ ಥೀಮನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿಗಳಲ್ಲಿ ನಾವು ಸಹ ನಮ್ಮ ಮನೆ ನೀರನ್ನು ಏನೆಲ್ಲ ರೀತಿಗಳಲ್ಲಿ ಅದನ್ನು ಸಂರಕ್ಷಣೆ ಮಾಡ್ಬೋದು ಅಂತಂದರೆ, ಈಗ ಒಂದು ಸಂ ಒಂದು ಒಂದು ಸಮೀಕ್ಷೆ ಪ್ರಕಾರ ಹೋದ್ರೂ ಸಹ ನಾವು ಒಂದು ಏನು ನಾವು ಬೆಳಗ್ಗೆ ಬಾತ್ರೂಮ್ಗೆ ಹೋದಾಗ ಒಂದು ಫ್ಲಶ್ ಮಾಡ್ತೇವೆ ಅಂತಂತೀವಿ. ಒಂದು ಸಾರಿ ಫ್ಲಶ್ ಮಾಡಿದರೆ ಮಿನಿಮಮ್ ಅಲ್ಲ ಮ್ಯಾಕ್ಸಿಮಮ್ ಏಯ್ಟ್ ಲೀಟ್ರು ಎಂಟು ಲೀಟ್ರು ನೀರು ವೇಸ್ಟ್ ಆಗುತ್ತೆ ಅಂತೇಳಿ. ಅದೇ ರೀತಿ ಇತ್ತೀಚೆಗೆ ಈಗ ಪ್ರಿಸರ್ವೇಷನ್ ಮಾಡೋದಕ್ಕೆ ಒಂದು ಬಂತಂತಂದರೆ, ಇವಾಗೆಲ್ಲ ಏನು ಶವರ್ ಬಾತ್ ಮಾಡುವಂಥದ್ದು ಎಷ್ಟು ವೇಸ್ಟ್ ಆಗ್ತಾ ಇದೆ ನೀರು. ಮತ್ತು ವಾಶ್ ಮಾಡುವಾಗ ಅಥವಾ ಬ್ರಷ್ ಮಾಡುವಾಗ, ಟೀತ್ ಬ್ರಷ್ ಮಾಡುವಾಗ ಸುಮ್ಮನೆ ನೀರು ವೇಸ್ಟ್ ಆಗ್ತಾ ಇರ್ತದೆ. ಈ ರೀತಿಯಾದಂಥ ವೇಸ್ಟನ್ನು ನಾವು ತಡಿಲೇಬೇಕು ಅಂತಂದರೆ ಅದು ನಮ್ಮ ಮನಸ್ಸಲ್ಲಿ ಬರಲೇಬೇಕು. ಯಾರೋ ಒಬ್ಬರು ಸರ್ಕಾರದ ಮಟ್ಟದಲ್ಲಿ ನೀರನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಈಗ ಅವ್ರ ಪಂಚಾಯತಿಯವರೆಲ್ಲ ಶುರು ಮಾಡಿಬಿಟ್ಟಿದ್ದಾರೆ, ನಲ್ಲಿಗೆ ಟ್ಯಾಪ್ ಹಾಕ್ಬಿಟ್ಟು ಮೀಟ್ರ್ ಸಿಕ್ಸ್ಬಿಟ್ಟಿದ್ದಾರೆ. ನೀವು ಒಂದನೇ ಒಂದು ಲೀಟ್ರ್ ಜಾಸ್ತಿ ಮಾಡಿದರೆ ಅವ್ರು ಮೀಟ್ರ್ ಓಡ್ತಾ ಇರುತ್ತೆ, ಬಿಲ್ ಕಟ್ಟಬೇಕಾಗ್ತದೆ. ಅದು ನಾವೇ ನಾವೇ ಮಾಡ್ಕೊಂಡಿರೋಂಥದ್ದು. ಮೊದಲೆಲ್ಲ ಬಿಲ್ ಇರಲಿಲ್ಲ. ಈಗ ಅವ್ರಿಗೆ ಎಷ್ಟೇ ಜನಗಳಿಗೆ ಏನೇ ಬುದ್ಧಿ ಹೇಳಿದ್ರು ಅವ್ರು ಕಲಿತಾ ಇಲ್ಲ ಅಂತಂದಾಗ ಅವರು ಸರ್ಕಾರ ಮಟ್ಟದಲ್ಲಿ ಬಿಗಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅದು ನಾವೇ ನಮ್ಮ ಅವನತಿಗೆ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ. ಆದ್ದರಿಂದ ಇವತ್ತು ಜಲ ತಜ್ಞರು ಸಹ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಆ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತಾರೆ. ದಯವಿಟ್ಟು ನಾವು ನಮ್ಮ ಮುಂದಿನ ಪೀಳಿಗೆಗೆ ನೀರನ್ನು ನಮ್ಮಿಂದಲೇ ಉಳಿಬೇಕು, ಅದು ಬೇರೆಯವರಿಗೆ ಮಾತಾಡುವಂಥದ್ದೇನಿಲ್ಲ. ನಾವು ನಮ್ಮ ಮನೆಯಲ್ಲಿ ನೀರನ್ನು ಏನೆಲ್ಲ ಕ ರೀತಿಯಲ್ಲಿ ಉಳಿಸೋದಕ್ಕೆ ಸಾಧ್ಯ ಇದೆಯೋ ಅಷ್ಟು ಪ್ರಯತ್ನವನ್ನು ನಾವು ಮಾಡಿದಾಗ ಮಾತ್ರನೇ ಬೇರೆಯವರಿಗೆ ನೀರನ್ನು ಉಳಿಸಿ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತದೆ.
ಏನಪ್ಪ ನ್ಯಾಯಾಂಗ ಇಲಾಖೆ ಬಂದು ನಮಗೆ ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ನಮಗೆ ಇದರಿಂದ ಏನು ಅನುಕೂಲ ಅಂತೇಳಿ ತಮಗೆಲ್ಲ ಒಂದು ಪ್ರಶ್ನೆ ಮೂಡ್ಬೋದು. ಖಂಡಿತ ಈ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಹೊಸಕೋಟೆ ತಾಲೂಕು ಕಾನೂನು ಸಮಿತಿ ವತಿಯಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಈ ಕಾನೂನು ಸಮಿತಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನ್ಯಾಯ ಇಲಾ ನ್ಯಾಯಾಂಗ ಇಲಾಖೆ ಈ ರೀತಿ ವಿಷ ತುಂಬ ತುಂಬ ಈ ಪ್ರಪಂಚದಲ್ಲಿ ತುಂಬಾ ವಿಷಯಗಳು ತುಂಬಾ ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿ ಮುಖ್ಯವಾಗಿ ಈ ದಿನ ವಿಶ್ವ ಜಲ ದಿನಾಚರಣೆ ಮಾಡಲೇಬೇಕು ಗಂಭೀರವಾಗಿ ಪರಿಗಣಿಸಿದೆ. ಇವತ್ತು ನ್ಯಾಯಾಲಯಗಳಲ್ಲಿ ತಾವೆಲ್ಲ ಬರ್ತಾ ಇರ್ಬೋದು. ಈಗ ಬರ್ತಾ ಇರೋಂಥವ್ರು ಜಮೀನಿಗಾಗಿ, ಅಣ್ಣತಮ್ಮದ್ರ ಬಗ್ಗೆ, ಗಂಡ ಹೆಂಡತಿ ಮಧ್ಯೆ ಬೇರೆ ಬೇರೆ ವಿಷಯಗಳಿಗೆ ಎಲ್ಲ ಪ್ರಕರಣಗಳನ್ನು ಹೂಡಿ ನ್ಯಾಯಾಲಯಕ್ಕೆ ಬರ್ತಾ ಇದ್ದೀರಾ. ಮುಂದೊಂದು ದಿನ ನೀರಿಗಾಗಿ ಹೊಡೆದಾಟ ಮಾಡ್ಕೊಂಡು ನ್ಯಾಯಾಲಯಕ್ಕೆ ಬರ್ದೇ ಇರಲಿ ಅನ್ನೋ ಒಂದು ಎಚ್ಚರಿಕೆ ಇರ್ಬೋದೇನೋ ಗೊತ್ತಿಲ್ಲ. ಯಾಕೆ ಗೊತ್ತಾ, ಇವತ್ತು ಒಂದು ಟ್ರ್ಯಾಕ್ಟರ್ ಬಂದಿದೆ ಅಂದ್ರೆ ಮೊದಲು ಕಾಣಿಸೋದು ಅಲ್ಲಿ ಬಣ್ಣ ಬಣ್ಣದ ಬಿಂದಿಗೆಗಳು ಮತ್ತೆ ಎಲ್ಲ ಮಹಿಳೆಯರು ಬರೋದು, ತಾನು ಮುಂದು ತಾನು ಮುಂದು ಅಂತೇಳಿ ಮತ್ತು ನೀರು ಹಿಡಿಯೋದ್ರ ಜೊತೆಗೆ ಅಲ್ಲಿ ಎಷ್ಟೋ ಮಾತು ಮಾತುಗಳು ಬೆಳೆದಿರುತ್ತೆ. ಹಾಗಾಗಿ ಮುಂದೊಂದು ದಿನ ಈ ನೀರಿಗಾಗಿ ಹೊಡೆದಾಟ ಆಗಿ ಅದು ನ್ಯಾಯಾಲಯಕ್ಕೆ ಬರ್ದೇ ಇರಲಿ ಅಂತೇಳಿ ಏನೋ ಗೊತ್ತಿಲ್ಲ, ಇವು ಆಗದೆ ಇರಲಿ ಅಂತ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಆ, ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಮ್ಗೆ ಯಾಕಪ್ಪ ನಾವು ನಾವು ಈ ಅರಿವು ಕಾರ್ಯಕ್ರಮದಿಂದ ನಮ್ಗೆ ಏನು ಪ್ರಯೋಜನ ಅಂತ ಹೇಳಿ ತಮ್ಗೆಲ್ಲ ಅನ್ಸಿರ್ಬೋದು. ಖಂಡಿತ ಈ ಒಂದು ಐದು ಏನು ಸಾಮಾನ್ಯ ವ್ಯಕ್ತಿಗಳು ಮಾಡಿರೋಂಥ ಒಂದು ವಿಷಯ ತಿಳ್ಕೊಂಡ್ರೆ ನಮ್ಮಲ್ಲೂ ಅವರಿಂದ ನಾವು ಪ್ರೇರಿಪ ಪ್ರೇರಿಪ ಪ್ರೇರಣೆ ಪಡೆದು ನಾವು ಏನಾದರೂ ಸಾಧ್ಯ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ಆಮೇಲೆ ತಮ್ಮ ಅಭಿಪ್ರಾಯಗಳು ನಮ್ಮನ್ನು ಸೇರಿ ಬದಲಾವಣೆ ಆಗ್ಬೋದು. ಇದರಲ್ಲಿ ಮುಖ್ಯವಾಗಿ ನೂರೂರಿಗೆ ನೀರು ಉಣಿಸಿದ ವಾಟರ್ ಮ್ಯಾನ್ಗಳು ಅಂತೇಳಿ ಒಂದು ಎಡ್ ನಾನು ಓದಂತ ಸಂದರ್ಭದಲ್ಲಿ ನೂರೂರಿಗೆ ನೀರುಣಿಸಿದ ವಾಟರ್ ಮ್ಯಾನ್ಗಳು, ವಾಟರ್ ಮ್ಯಾನ್ಗಳಿಗೆ ಎಷ್ಟೊಂದು ಏನು ಸಾಮಾನ್ಯ ವ್ಯಕ್ತಿ ಇದ್ದವರು ವಿಶ್ವ ಭೂಪಟದಲ್ಲಿ ಗುರ್ಸ್ಕೊಳ್ಳೋಂಥ ಒಂದು ವಾಟರ್ ಮ್ಯಾನ್ ಆ ಎಷ್ಟು ಮಟ್ಟಿಗೆ ಅವ್ರು ಮಾಡಿರ್ಬೋದು ಅಂತ ಹೇಳಿ ಒಂದು ಐದು ಜನದ್ದು ಕಿರುಪರಿಚಯ ಮಾಡ್ಕೊಡ್ತೀನಿ. ನಂತರ ಅವರಿಂದ ನಾವೇನಾದ್ರೂ ಪ್ರೇರೇಪಣೆ ಆಗಿ ನಾವು ಇದ್ರ ಅವ್ರ ಮಾರ್ಗದಲ್ಲಿ ಹೋಗ್ಬೋದೇನೋ. ಅದರಲ್ಲಿ ಮೊದಲಿಗೆ ಜಲ ತಪಸ್ವಿ ಉಮಾಶಂಕರ್ ಪಾಂಡೆ ಅಂತೇಳಿ, ಏನು ಜಲ ತಪಸ್ವಿ ಉಮಾಶಂಕರ್ ಪಾಂಡೆ ಇವರು ಯಾರಿಂದ ಪ್ರೇರಣೆ ಪಡೆದ್ರು ಅಂದ್ರೆ ನಮ್ಮ ಘನವೆತ್ತ ಆ, ರಾಷ್ಟ್ರಪತಿಗಳಾದ ದಿವಂಗತ ಅಬ್ದುಲ್ ಕಲಾಂ ರವರ ಭಾಷಣ ಕೇಳಿ ಅವರು ಒಂದು ಕಡೆ ಆ ಭಾಷಣದಲ್ಲಿ ಹೇಳ್ತಾರಂತೆ, ಮುಂದಿನ ಜೀವ ಸಂಕುಲಕ್ಕೆ ಮತ್ತು ಭವಿಷ್ಯದ ಪೀಳಿಗೆಗೆ ನಾವು ಜಲ ಸಂರಕ್ಷಣೆ ಮಾಡಬೇಕಾದ್ರೆ ಬೆಟ್ಟ ಗುಡ್ಡಗಳಲ್ಲಿ ತಮ್ಮ ಗದ ಗದ್ದೆಗಳಲ್ಲಿ ಗಿಡಗಳನ್ನ ನೆಡಬೇಕು ಅಂತ ಹೇಳಿ ಆ ಭಾಷಣದಲ್ಲಿ ಹೇಳಿದಾಗ ಅದನ್ನ ಈ ಉಮಾಶಂಕರ್ ಪಾಂಡೆ ಅಂತೇಳಿ ಕೇಳಿಸ್ಕೊಂಡು ಅವರ ಅಬ್ದುಲ್ ಕಲಾಂರ ಆ ಮಾತನ ಮಾತಿಂದ ಪ್ರೇರೇಪಣೆಗೊಂಡು ಮೊದಲು ಬಂದು ಅವರೂರು ಜಕನಿ ಅಂತೇಳಿ ಒಂದು ಬರ ಗ್ರಾಮ, ಅದು ಜಕನಿ ಅನ್ನೋ ಒಂದು ಬರ ಗ್ರಾಮ. ಆ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ. ಆದ್ರೆ ಆವತ್ತಿನ ದಿನ ಬಂದು ಅವರು ಅವರಿಂದ ಪ್ರೇರಣೆ ಪ್ರೇರೇಪಣೆಗೊಂಡು ಡಾಕ್ಟರ್ ಅಬ್ದುಲ್ ಕಲಾಂರಿಂದ ಪ್ರಾರಂಭ ಮಾಡಿದವರು. ಇವತ್ತು ಒಂದು ಆಯೋಗ ಅದನ್ನ ಆ, ಬರಗ್ರಾಮ ಇದ್ದಿದ್ದು ಜಲಗ್ರಾಮವಾಗಿ ಘೋಷಣೆ ಮಾಡಿದ್ದಾರೆ. ಎಲ್ಲರಿಗೂ ಆಶ್ಚರ್ಯ, ಬರಗ್ರಾಮ ಆಗಿರೋದು ಜಲಗ್ರಾಮ ಯಾವ ರೀತಿ ಆಯ್ತು ಅಂತೇಳಿ. ಆಗ ಇಸ್ರೇಲಿಂದ ಬೇರೆ ಬೇರೆ ಕಡೆಯಿಂದ ತೆಲಂಗಾಣ ಈ ವಿಶ್ವವಿದ್ಯಾಲಯಗಳಿಂದ ವಿದ್ಯಾರ್ಥಿಗಳು ಹೋಗಾಗಿ ನೋಡಿದಾಗ ಬರೀ ಹಚ್ಚ ಹಸಿರು ನೀರು ಈ ರೀತಿ. ಅಂದ್ರೆ ಅವ್ರಿಗೆ ಒಬ್ಬರಿಂದಾನೇ ಸಾಧ್ಯ ಆಯ್ತು. ಅದು ಸಾಮಾನ್ಯ ವ್ಯಕ್ತಿ ಆತ, ಯಾವುದೇ ಸರ್ಕಾರದ ಆ, ಅಧಿಕಾರಿನೂ ಅಲ್ಲ, ಯಾವುದೇ ಅಧಿಕಾರನೂ ಅಲ್ಲ. ಆದ್ರೆ ಕೊನೆಗೆ ಅವರು ಕಳೆದ ವರ್ಷ ಪದ್ಮಶ್ರೀ ಪಡೆದ್ರು. ಹಾಗಾಗಿ ನಾವು ಈ ನಮ್ಮ ವೇದಿಕೆ ಮುಖಾಂತರ ಅವರಿಗೆ ಒಂದು ಚಪ್ಪಾಳೆ ಮ- ಕೊಡೋದ್ರ ಮುಖಾಂತರ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಎರಡನೇದಾಗಿ ಈ ಸೋರುವ ನಲ್ಲಿಗಳಿಗೆ ತಾತನೇ ಡಾಕ್ಟರ್. ಎಷ್ಟು ಚೆನ್ನಾಗಿದೆಯಲ್ಲ, ಸೋರುವ ನಲ್ಲಿಗಳಿಗೆ ತಾತನೇ ಡಾಕ್ಟರ್. ಈತನಿಗೆ ಎಂಬತ್ತೇಳು ವರ್ಷ ವಯಸ್ಸು, ಮುಂಬೈಯಲ್ಲಿರ್ತಾರೆ. ಈತ ಬರೀ ಪ್ರತಿ ಭಾನುವಾರ ಈತನ ಕೆಲಸ ಏನಪ್ಪಾ ಅಂದ್ರೆ ಬೀದಿ ಬೀದಿಗೆ ಓಡಾಡಂಥದ್ದು, ಸೋರೋ ನಲ್ಲಿಗಳನ್ನ ಸ್ವಂತ ಖರ್ಚಿಂದ ರಿಪೇರಿ ಮಾಡುವಂಥದ್ದು. ಯಾರು ಕೇಳಲ್ಲ, ಈತನೇ ಓಡಾಡ್ತಾನೆ ಬೀದಿ ಬೀದಿ. ಎಂಬತ್ತೇಳು ವರ್ಷದ ಮುದುಕ ಸ್ವಂತ ಖರ್ಚಿಂದ ಎಲ್ಲಿ ನ- ನಲ್ಲಿಗಳಲ್ಲಿ ನೀರು ಸೋರ್ತಾ ಇದೆಯೋ ಸ್ವಂತ ಖರ್ಚಿಂದ ಅಲ್ಲಿ ನಲ್ಲಿಗಳನ್ನ ರಿಪೇರಿ ಮಾಡ್ತಾರೆ. ಹಾಗಾಗಿ ಇವರು ಕೊನೆಗೆ ಹದಿನಾರು ವರ್ಷಗಳಲ್ಲಿ ಮೂರು ಕೋಟಿ ನೀರನ್ನ ಇವರು ಸೇವ್ ಮಾಡಿದ್ದಾರೆ, ಅಂದ್ರೆ ಸಂರಕ್ಷಣೆ ಮಾಡಿದ್ದಾರೆ. ಒಬ್ಬ ಎಂಬತ್ತೇಳು ವರ್ಷದ ಮುದುಕ ಅವರು ಮೂ ಹದಿನಾರು ವರ್ಷದಲ್ಲಿ ಮೂರು ಕೋಟಿ ನೀರನ್ನ ಇವರು ಇದು ಮಾಡಿದ್ದಾರೆ, ಸೇ- ಸಂರಕ್ಷಣೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ಮೂರು ಜನ ಕಿರುಪರಿಚಯ ಮಾಡ್ಕೊಳ್ಳೋಣ. ಯಾಕಂತ ನಾವೇನಾದ್ರೂ.
ಬಳಕೆ ವಿಚಾರದಲ್ಲಿ, ನೀರಿನ ಸಂರಕ್ಷಣೆ ಇದರಲ್ಲಿ ಪ್ರತಿ ಗ್ರಾಮದಲ್ಲಿ ಕೂಡ ಚರಂಡಿ ನೀರು ಏನು ಕೆರೆ ಕುಂಟೆ ಸೇರಿದಕ್ಕೆ ಮೊದಲು ಅದನ್ನು ಇಂಗುಗುಂಡಿಗಳ ರೀತಿಯಲ್ಲಿ ಭೂಮಿಗೆ ಸೇರ್ತಕ್ಕಂಥದ್ದು ಬೂದು ನೀರು ನಿರ್ವಹಣೆ ಅಂತ ಪ್ರತಿ ಗ್ರಾಮದಲ್ಲೂ ಕೂಡ ಮಾಡ್ತಾ ಇದ್ದೀವಿ ಸರ್. ಈಗ ಆಲ್ಮೋಸ್ಟ್ ನಮ್ಮಲ್ಲಿ ನೈಂಟಿ ಫೈವ್ ಪರ್ಸೆಂಟು ಎಲ್ಲ ಗ್ರಾಮಗಳಲ್ಲೂ ಪೂರ್ಣಗೊಂಡಿದೆ. ಅದನ್ನೇನೆಂದರೆ ಆ ನೀರು, ಆ ಬೂದು ನೀರು ಏನು ಬಚ್ಚಲ ನೀರು ಏನು ಹೋಗ್ತಾ ಇದೆಯೋ ಅದನ್ನು ಇಂಗುಗುಂಡಿಗಳಿಗೆ ಮಾಡಿ ಅಲ್ಲಿ ಹೀರ್ಕೊಂಡು ಹೋಗ್ತಕ್ಕಂಥದ್ದು, ನಂತರ ತಿಳಿ ನೀರು ಮಾತ್ರ ಕೆರೆಗಳಿಗೆ ಸೇರ್ತಕ್ಕಂಥದ್ದು ಆ ಥರ ರೀತಿಯಲ್ಲಿದೆ. ಮತ್ತು ಪ್ರತಿ ಮನೆಗೂ ಕೂಡ ಬಚ್ಚಲ ನೀರು ಏನು ಟಾಯ್ಲೆಟ್ ಪಿಟ್ಸ್ ಕಟ್ಕೊಂಡಾಗೆ ಸರ್ಕಾರದಿಂದನೇ ಆ ಇಂಗುಗುಂಡಿ ಮಾಡಿಕೊಂಡ್ರೆ ಅವರಿಗೆ ಹನ್ನೊಂದುವರೆ ಸಾವಿರ ಪ್ರತಿ ಮನೆಗೂ ಕೂಡ ಕೊಡೋದಕ್ಕೆ ಅವಕಾಶ ಇದೆ. ಅದನ್ನು ಕೂಡ ನಾವು ಎಲ್ಲರಿಗೂ ತಿಳುವಳಿಕೆ ಹೇಳಿ ಅದನ್ನು ಮಾಡಿಸ್ಕೊಳ್ಳೋದು ಕೂಡ ಪ್ರಯತ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ವಿವಿಧ ರೀತಿಯಲ್ಲಿ ಮತ್ತೆ ಉಳಿದಂಥದ್ದು ಈಗ ನಾವು ಔಟ್ರೀಚು ಇವರೆಲ್ಲ ಇರ್ತಕ್ಕಂಥ ಒಂದು ಸಂಸ್ಥೆಗಳು ಏನು ಎನ್ ಜಿ ಒಗಳಿದ್ದಾರೆ ಅವರ ಮುಖಾಂತರ the Dharmasthala ಒಂದು ಸಂಘಗಳಿಂದ ಕೂಡ ಕೆರೆ ಸಂರಕ್ಷಣೆಗಳು ನಮ್ಮ ತಾಲೂಕಿನಲ್ಲಿ ಅತಿ ಯಥೇಚ್ಛವಾಗಿ ನಡೀತಾ ಇದೆ. ಇದು ಎಲ್ಲ ಒಂದು ಕಡೆ ಒಂದು ಮುಂದಿನ ದೂರದೃಷ್ಟಿ ಇಟ್ಕೊಂಡು ಸರ್ಕಾರ ಮತ್ತು ಎಲ್ಲ ಎನ್ ಜಿ ಒಗಳು ಮತ್ತು ಜನಪ್ರತಿನಿಧಿಗಳು ಕೂಡ ಈ ಪ್ರಯತ್ನದಲ್ಲಿ ಇದ್ದಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಯಾಕಂದರೆ ಈ ಬೂದು ನೀರು ನಿರ್ವಹಣೆ ವಿಚಾರವಾಗಿ ತಾವುಗಳು ಕೂಡ ಎಲ್ಲರಿಗೂ ಪ್ರ ಪ್ರಚಾರ ಪಡಿಸಬೇಕು ಅಂತ ಒಂದು, ಮತ್ತು ಈ ಬೇಸಿಗೆಯಲ್ಲಿ ಮಿತ ಬಳಕೆಯಲ್ಲಿ ತಮ್ಮ ಪಾತ್ರ ಕೂಡ ಅತಿ ಹೆಚ್ಚು ಇರ್ತದೆ ಅಂತ ತಿಳಿಸ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ.
ಸಾವಿರದ ಒಂಬೈನೂರ ತೊಂಬತ್ಮೂರು ಮಾರ್ಚ್ ಇಪ್ಪತ್ತೆರಡರಿಂದ ಮಾರ್ಚ್ ಇಪ್ಪತ್ತೆರಡರಲ್ಲಿ ಇದನ್ನ ಆಚರಿಸ್ತಾ ಇದ್ವಿ. ಏನು ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆ ಒಂದು ಜನರಲ್ ಮೀಟಿಂಗಲ್ಲಿ ಅದು ಅಂಗೀಕಾರ ಆಗಿ ಅದನ್ನು ನಾವು ಎನ್ಫೋರ್ಸ್ಗೆ ಮಾರ್ಚ್ ಇಪ್ಪತ್ತೆರಡರಿಂದ ಪ್ರತಿ ವರ್ಷ ನಾವು ಜಲ ದಿನಾಚರಣೆ, ವಿಶ್ವ ಜಲ ದಿನಾಚರಣೆ ಅಂತ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನು ಈ ವಿಶ್ವ ಜಲ ದಿನಾಚರಣೆಯ ಉದ್ದೇಶ ಏನಪ್ಪ, ಏತಕ್ಕೋಸ್ಕರ ನಾವು ಇದನ್ನ ಆಚರಣೆ ಮಾ- ಈ ನೀರು ಅನ್ನೋದು ಒಂದು ಜಲಾಮೃತ ಅಂತಾರೆ. ನೀರು ಅಷ್ಟು ಮನುಷ್ಯನಿಗೆ ಅಲ್ಲ, ಪ್ರಾಣಿ ಇಡೀ ಪ್ರಾಣಿ ಸಂಕುಲಕ್ಕೆ ನೀರು ಅಷ್ಟು ಅವಶ್ಯಕತೆ ಆಗಿರೋದ್ರಿಂದ ಅದನ್ನ ಯಾವ ರೀತಿಯಾಗಿ ನಾವು ಸದುಪಯೋಗ ಪಡಿಸ್ಕೋಬೇಕು, ಯಾವ ರೀತಿ ಅದನ್ನ ನಾವು ಬಳಸಬೇಕು, ಅದನ್ನ ಯಾವ ರೀತಿ ನಾವು ಮುಂದಿನ ಒಂದು ಪೀಳಿಗೆಗೆ ರಿಸರ್ವ್ ಮಾಡಬೇಕು, ಅದನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋದು. ಒಂದು ಜಾಗತಿಕ ಮಟ್ಟದಲ್ಲಿ ಏನು ಈ ಸಿಹಿ ನೀರಿನ ಒಂದು ಸಂಪನ್ಮೂಲಗಳ ಸುಸ್ಥಿರ ಸಮರ್ಪಕ ಒಂದು ಬಳಕೆ ಆಗಿರ್ಬೋದು, ನೀರಿನ ಕೊರತೆ ಆಗಿರ್ಬೋದು, ಮತ್ತು ಈ ನೈರ್ಮಲೀಕರಣ ಆಗಿರ್ಬೋದು, ಇವುಗಳೆಲ್ಲದರ ಬಗ್ಗೆನೂ ಸಹ ಜಾಗತಿಕ ಮಟ್ಟದಲ್ಲಿ ಒಂದು ಜನರಿಗೆ ವಿಶ್ವದಾದ್ಯಂತ ಜಾಗೃತಿ ಮೂಡಿಸೋದು, ಮತ್ತು ಅವುಗಳ ಒಂದು ಏನು ಆ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ನಾವು ಬಗೆಹರಿಸ್ಕೋಬೋದು, ಯಾವ ಒಂದು ಸೂಕ್ತ ಕ್ರಮಗಳನ್ನು ಕೈಗೊಂಡು ಅವುಗಳನ್ನು ಬಗೆಹರಿಸ್ಕೊಳ್ಬೋದು, ಇವುಗಳೆಲ್ಲದರ ಬಗ್ಗೆ ಕೂಡ ಈ ಒಂದು ಜಲ ದಿನಾಚರಣೆಯ ಉದ್ದೇಶ. ಇವೆಲ್ಲಗಳ ಬಗ್ಗೆನೂ ಜಾಗೃತಿ ಮೂಡಿಸೋದೇ ಇದರ ಒಂದು ಉದ್ದೇಶ. ನೋಡ್ಬೋದು ನೀವು, ಏನು ಈಗ ಒಂದು ಜಲ ಸಂರಕ್ಷಣೆ ಆಗಬೇಕು ಅಂದರೆ ಏನಾಗಬೇಕು? ಫಸ್ಟು ಜಲ ಇರಬೇಕು ಅಲ್ವಾ? ಜಲ ಇರಬೇಕು ಅಂದರೆ ಫಸ್ಟು ಕಾಡಿರಬೇಕು. ಕಾಡಿಂದ ನಾಡು ಅಂತ ಹೇಳ್ತಾರೆ. ಏ ಯಾಕೆ ಅಂದರೆ ಏನು ಈ ಮರಗಳಾಗ್ಬೋದು, ಒಂದು ನೀರಿನಲ್ಲಿರುವ ತೇವಾಂಶವನ್ನು, ಭೂಮಿಯಲ್ಲಿರುವ ಒಂದು ತೇವಾಂಶವನ್ನು ಹೇಳ್ಕೊಂಡು ಅದು ಆವಿಯಾಗಿ, ಅದು ಮೋಡ ಆಗಿ, ಮೋಡ ಆಗಿ ಮಳೆ ಸುರಿಯೋದು, ಇದು ಒಂದು ರೀತಿಯಾದರೆ.
ನಾವೆಲ್ಲ ಖುಷಿ ಪಡಬೇಕು. ಯಾಕೆಂದರೆ ನೀರು ಖರ್ಚು ಮಾಡಲಿಕ್ಕೆ ನಾವೆಲ್ಲ ನಿಸ್ಸೀಮರು. ಅದರ ಬಗ್ಗೆ ಜಾಗೃತಿ ಮೂಡಲಿಕ್ಕೆ ನ್ಯಾಯಾಧೀಶರು ಸ್ವತಃ ತನ್ನ ತಂಡವನ್ನು ನೇತೃತ್ವ ಕರ್ಕೊಂಡು ನಮ್ಮ ಹತ್ರ ಬಂದು ನಮಗೆ ಅರಿವನ್ನು ಮೂಡಿಸ್ತಾ ಇದ್ದಾರೆ. ನಾವೆಲ್ಲ ನಿಜವಾಗ್ಲೂ ಈ ವಿಚಾರದಲ್ಲಿ ಖುಷಿ ಪಡಲೇಬೇಕು. ನಾವೆಲ್ಲ ಅವ್ರು ನೋಡ್ಬೇಕಾದ್ರೆ ನ್ಯಾಯಯುತ ಸ್ಥಾನದಲ್ಲಿ ಇಲ್ಲಿ ಕೂತಿರ್ತಾರೆ, ನ್ಯಾಯ ತೀರ್ಮಾನ ಮಾಡ್ತಾ ಇರ್ತಾರೆ. ಇವತ್ತು ಇಲ್ಲಿ ನಡ್ಕೊಂಡು ಬಂದು ನಮಗೆ ಅದರ ಅರಿವು ಮೂಡಿಸ್ಲಿಕ್ಕೆ ಬಂದೇ ನಾವೆಲ್ಲ ಭಾಗ್ಯಶಾಲಿಗಳಂತ ಭಾವಿಸ್ತೀವಿ. ಅದಕ್ಕೆ ನಾನು ಮೊದಲನೇದಾಗಿ ಅನುಭವಿಸ್ತೀನಿ ಸರ್, ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೆ ಈಗ ನೀರಿನ ಬಗ್ಗೆ ಎಲ್ಲರೂ ಗೌರವಾನ್ವಿತರು ಹೇಳ್ತಾ ಇದ್ರು. ನೀರನ್ನ ನಾವು ಜೀವಜಲ ಅಂತ ಕರಿತೀವಿ. ಸೊ ಈ ಜೀವಜಲ ಇಲ್ಲ ಅಂತಂದ್ರೆ ಜೀವನನೇ ಇಲ್ಲ, ಜೀವನವೂ ಇಲ್ಲ. ಹಿಂದೆ ನನ್ನ ಪೂರ್ವಿಕರನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ದೂರದೃಷ್ಟಿ ಉಳ್ಳವರಂತಾಗಿದ್ದವರು ನಮ್ಮ ಪೂರ್ವಜರು. ಮೊದಲು ನಾಗರಿಕತೆ ಪ್ರಾರಂಭ ಆಗ್ತಿದ್ದಿದ್ದು ನದಿ ಪಾತ್ರಗಳಲ್ಲಿ. ನಂತರ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾಯಿತು, ಕಾಡುಗಳನ್ನ ಕಡಿದ್ವಿ, ಊರುಗಳನ್ನಾಗಿ ಪರಿವರ್ತನೆ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು. ಆದರೆ ನನ್ನ ಪೂರ್ವಜರು ಏನ್ ಮಾಡ್ತಾ ಇದ್ರು, ಇಡೀ ಪ್ರಕೃತಿಯನ್ನ ನಾಶ ಮಾಡ್ತಾ ಇರ್ಲಿಲ್ಲ. ಪ್ರಕೃತಿಯನ್ನ ಬಳಸ್ಕೊಂಡು ಅಲ್ಲಿ ನೀರನ್ನ ಸಂರಕ್ಷಣೆ ಮಾಡಿಸ್ಕೊಂಡು ಅದನ್ನು ಬಳಸ್ಕೊಂಡು ಜೀವನ ನಡೆಸ್ತಾ ಇದ್ರು. ಹಾಗೆ ಮಧ್ಯಯುಗದಲ್ಲಿ ಬರ್ತಾ ಇದ್ರೆ ನಮ್ಮ ರಾಜ ಮಹಾರಾಜರು, ನಮ್ಮ ಊರಿನ ಮುಖ್ಯಮಂತ್ರಿಗಳೆಲ್ಲ ಏನ್ ಮಾಡ್ತಾ ಇದ್ರು, ಕೆರೆ ಕಟ್ಟೆಗಳನ್ನ ಕಟ್ತಾ ಇದ್ರು. ಕೆರೆ ಕಟ್ಟೆಗಳನ್ನ ಕಟ್ಟಿ ನೀರನ್ನ ಸಂರಕ್ಷಣೆ ಮಾಡ್ತಾ ಇದ್ರು. ಸಿ ಈ ಕೆರೆ ಕಟ್ಟೆಗಳು ಕುಂಟೆಗಳನ್ನ ಕಟ್ಟೋದ್ರಿಂದ ಏನ್ ಅನುಕೂಲ? ನೀವು ಊರಿಗೆ ಇದ್ದಿದ್ದು ಮೊದಲು ಒಂದೇ ಬಾವಿ, ಒಂದು ಬಾವಿ ಇರ್ತಿತ್ತು, ಒಂದು ಕೆರೆ ಇರ್ತಿತ್ತು. ಈ ನೀರು ಅನ್ನೋದು ಬರೀ ಮನುಷ್ಯರಿಗಷ್ಟೇ ಸೀಮಿತ ಅಲ್ಲ, ಎಲ್ಲ ಪ್ರಾಣಿ ಸಂಕುಲಗಳಿಗೂ ಕೂಡ ನೀರಿನ ಅಗತ್ಯತೆ ಇದೆ. ಕೆರೆ ಒಂದು ಕಟ್ಟೋದ್ರಿಂದ ನೀರಿನ ಸಂರಕ್ಷಣೆ ಆಗ್ತಾ ಇತ್ತು, ಅಂತರ್ಜಲ ಮಟ್ಟ ಹೆಚ್ಚುತ್ತಾ ಇತ್ತು, ಮತ್ತೆ ಮಳೆ ನೀರು ಬಂದಾಗ ಸರಾಗವಾಗಿ ಕೆರೆ ಸೇರ್ತಾ ಇತ್ತು. ಬಾವಿಯಲ್ಲಿ ಕುಡಿಲಿಕ್ಕೆ ನೀರನ್ನು ಬಳಸ್ತಾ ಇದ್ರು, ಮಿಕ್ಕ ಎಲ್ಲ ಉಪಯೋಗಕ್ಕೂ ಕೆರೆಯನ್ನು ಬಳಸ್ತಾ ಇದ್ರು.
ನಾವಿಲ್ಲಿ ನೋಡಿದ್ರೆ ಹೊಸಕೋಟೆ ಸುತ್ತಲೂ ಕೆರೆ ಇದೆ. ಯಾವ ಊರಿನಲ್ಲಿ ಇಷ್ಟು ಕೆರೆಗಳು ನಿಮ್ಗೆ ಸಿಗೋಕೆ ಸಾಧ್ಯ ಇಲ್ಲ. ನಮ್ಮ ಹೊಸಕೋಟೆ ಸುತ್ತಲೂ ಕೂಡ ಕೆರೆಗಳಿದೆ, ಆದರೆ ಯಾವ ಕೆರೆಯಲ್ಲೂ ನೀರಿಲ್ಲ. ಮೊದಲನೇದು ನಮ್ ನಾವು ಇದಕ್ಕೆ ಕಾರಣಕರ್ತರು ನಾವು. ನಮ್ಮ ಪೂರ್ವಜರು ಮಾಡಿದ್ನ ಉಳಿಸ್ಕೋತಾ ಇಲ್ಲ, ನಾವೆಲ್ಲ ಬರೀ ಹಾಳು ಮಾಡೋದ್ರಲ್ಲೇ ಇರ್ತೀವಿ. ಕೆರೆ ಕಟ್ಟೆಗಳು ಇಂಗ್ತಾ ಇದೆ. ಕಾರಣ ಏನು? ಕೆರೆಗೆ ಹೋಗುವಂತ ನೀರಿನ ಮಾರ್ಗ ಏನಿದೆ ಅದೆಲ್ಲ ನಾವು ನಮ್ಮ ಸ್ವಾರ್ಥಕ್ಕೆ ಡೈವರ್ಟ್ ಮಾಡ್ಬಿಟ್ಟಿದ್ದೀವಿ. ಇಲ್ಲ ಅಲ್ಲಿ ನಮ್ಮ ನಮ್ದು ದೊಡ್ಡ ಮಹಲ್ಗಳನ್ನ ಸೌಧಗಳನ್ನ ಕಟ್ಕೋತೀವಿ, ಇಲ್ಲ ಅಲ್ಲಿ ಏನಾರು ಅಕ್ರಮವಾಗಿ ಏನಾರು ಮಾಡ್ಕೊಂಡಿರ್ತೀವಿ, ಕೆರೆಗೆ ನೀರು ಹೋಗೋಂಗಿಲ್ಲ. ತೀರಾ ಮೀರಿ ಕೆರೆಗೆ ನೀರು ಹೋಗಿದೆ, ಅದನ್ನ ಕಲುಷಿತ ಮಾಡೋದ್ರಲ್ಲಿ ನಾವು ಸನ್ನದ್ಧರಾಗಿರ್ತೀವಿ, ಅಕ್ಕಪಕ್ಕದ ಇಂಡಸ್ಟ್ರಿಯಿಂದನೂ.
ಮಾತಾಗ್ಲೇ ಆಗಿದೆ, ಆ, ಅರಿವು ಇರಬೇಕಾಗಿರುವ ಮಾತನ್ನ ಆಗ್ಲೇ ಆಡಿದ್ದಾರೆ. ಆದ್ರೆ ಬಹುಶಃ ನಾವು ವಿಶ್ವ ಜಲ ದಿನಾಚರಣೆ ಅಂತ ಹೇಳಿದಾಗ ಆ, ನೀರಿನ ಜಲಚಕ್ರ ಜಲಚಕ್ರ ಏನಿದೆ ಅದು ಒಂದು ವಿಶ್ವಮಟ್ಟದ ಒಂದು ಚಕ್ರ. ಆದ್ಮೇಲೂ ಕೂಡ ಬಹುಶಃ ನಾವು ಜ್ಞಾಪಿಸ್ಕೊಬೇಕಾಗಿರೋದು, ವಿಚಾರ ಮಾಡ್ಬೇಕಾಗಿರೋದು ಒಂದು ಸ್ಥಳೀಯ ನೀರಿನ ಸಂಬಂಧ ಏನಿದೆ ನಮ್ದು ಅನ್ನೋದನ್ನ ನಾವು ಜ್ಞಾಪಿಸ್ಕೊಳ್ಳೋಣ. ನಾವೆಲ್ಲ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗಿರ್ಬೋದು ಅಲ್ವಾ? ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ಪಕ್ಕದಲ್ಲಿ ಒಂದು ಬೋರ್ಡ್ ಇದೆ, ದಕ್ಷಿಣ ಪಿನಾಕಿನಿ ನದಿಯ ಮೂಲ ಆ ಕಲ್ಯಾಣಿ ಅನ್ನೋ ಒಂದು ಬೋರ್ಡ್ ಇದೆ. ದಕ್ಷಿಣ ಪನ್- ಪಿನಾಕಿನಿ ನದಿ ನಮ್ಮ ಇಲ್ಲಿ ಹೊಸಕೋಟೆಯಲ್ಲಿ ನ- ಹರಿದು ಹೋಗುವ ನದಿ, ನಮ್ಮ ದೊಡ್ಡ ಕೆರೆ ಅಂತ ಏನ್ ಹೇಳ್ತೀವಿ, ಆ ದಕ್ಷಿಣ ಪನ್ ಪಿನಾಕಿನಿ ನದಿಯಲ್ಲಿ ಆ, ನದಿಯನ್ನ ಒಂದು ವ್ಯಾಲಿಯಲ್ಲಿ ಒಂದು ಅಣೆಕಟ್ಟೆ ಹಾಕಿ ಮಾಡಿರುವ ಒಂದು ಕೆರೆ ಇದು. ಆದ್ರೆ ಇವತ್ತು ಅದೇ ಕಲ್ಯಾಣಿಗೆ ಈಗ ಇವತ್ತು ಹೋದ್ರೆ ಆ ಕಲ್ಯಾಣಿಗೆ ನಾವು ಬೋರ್ವೆಲ್ ಇಂದ ಕೊರ್ದ ನೀರನ್ನು ತುಂಬಿಸಿ ಆ ಕಲ್ಯಾಣಿನ ನಾವು ನೋಡ್ತೀವಿ. ಆ ಕಲ್ಯಾಣಿ ನೀರಿದ್ರೆ ಬೋರ್ವೆಲ್ ಇಂದ ಬೋರ್ವೆಲ್ ಕೊರ್ದಿದ್ದ ಬೋರ್ವೆಲ್ ನೀರನ್ನ ಆ ಕಲ್ಯಾಣಿಗೆ ತುಂಬಿಸಿ ನಾವು ಆ ಕಲ್ಯಾಣಿ ನೋಡ್ತೀವಿ, ಮೂಲ ತರ ನೋಡೋಣ. ಈ ಪರಿಸ್ಥಿತಿ ಯಾಕಾಯ್ತು? ಈ ಪರಿಸ್ಥಿತಿಯನ್ನ ನಾವು ಮತ್ತೆ ಮತ್ತೆ ಹರಿಯುವ ನದಿ ಮಾಡ್ಬೋದಾ ನಮ್ಮ ದಕ್ಷಿಣ ಪಿನಾಕಿನಿ ಅನ್ನೋದು ನಾವು ಯೋಚನೆ ಮಾಡೋದು ಬಹುಶಃ ಈ ವಿಶ್ವ ದಿನ ಆ, ವಿಶ್ವಜಲ ದಿನಾಚರಣೆಗೆ ಸೂಕ್ತವಾದ ಪ್ರಶ್ನೆ ಇರ್ಬೋದು. ಆದ್ರೆ ಅದನ್ನು ಮಾಡ್ಲಿಕ್ಕೆ ನಾವು ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರಶ್ನೆ ಕೇಳಿ ಕೇಳ್ಕೊಂಡ್ರೆ, ನಮ್ಮನ್ನೇ ನಾವು ಕೇಳ್ಕೊಂಡ್ರೆ ಯಾಕೆ ಈ ಬದಲಾವಣೆಗೆ ಅದ್ ಆದ್ವು ಅಂತ, ಒಂದು ನಗರೀಕರಣದ ಸಂಬ ಸಂದರ್ಭದಲ್ಲಿ ನಾವು ಯಾವ ತರ ಬದಲಾವಣೆ ಆಗಿದೆ, ಯಾವ ತರ ಮಾಡ್ಬೋದು ಅನ್ನೋ ಒಂದು ಕೆಲವು ಮಾತುಗಳನ್ನ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಹೊಸಕೋಟೆಯಲ್ಲಿ ಇರೋದ್ರಿಂದ ಹೊಸಕೋಟೆಯ ನಾವು K C valley, H N valley ನೀರು ಅಂತ ನಾವು ಕೆಲವು ಯೋಜನೆಗಳ ಬಗ್ಗೆ ಅಂತ ಕೇಳಿರ್ಬೋದು. ಆ ಕೆ ಸಿ ವ್ಯಾಲಿಯ ಒಂದು ಶುರುವಾಗಿದ್ದು ಬಹುಶಃ ಹೊಸಕೋಟೆಯಲ್ಲಿರುವ ದೊಡ್ಡ ಕೆರೆ, ಎಲೆಮಲ್ಲಪ್ಪ ಚೆಟ್ಟಿ ಕೆರೆಯ ಸಂಬಂಧದಲ್ಲಿ ಅದು ಶುರುವಾಗಿರ್ಬೋದು.
ರಾಜಾ ಕೆನಲ್, ಬೆಂಗಳೂರಿನ Hennur Raja canal S T P ಇಂದ ಬರ್ತಿರುವ ಶುದ್ಧೀಕರಣವಾಗಿರುವ ನೀರನ್ನ, ತ್ಯಾಜ್ಯ ನೀರ ಹರಿದು ಬಂದು ಕೆರೆಯಿಂದ ಬಿದ್ದು ರಾಂಪುರ ಕೆರೆ, ರಾಂಪುರ ವ್ಯಾಲಿ ಅಂತೀವಿ, ರಾಂಪುರ ಕಣಿವೆ ಅಂತೀವಿ ಅದಕ್ಕೆ, ಅಲ್ಲಿಂದ ಕೆರೆ ಶುದ್ಧೀಕರಣ ಆಗಿ ಮತ್ತೆ ಬಿದ್ದು ಮತ್ತೆ ಬಿದ್ದು ಮತ್ತೆ ಬಿದ್ದು ಬಂದು ಇಲ್ಲಿ ಯಲಮಲಪ್ಪ ಚೆಟ್ಟಿ ಕೆರೆ ಹತ್ರ ತನಕ ಬರ್ತದೆ. ಅಲ್ಲಿಂದ ಈಗ ಅದೇ ನೀರನ್ನ ದೊಡ್ಡ ಕೆರೆಗೆ ಸೇರ್ಸಾದ ಮೇಲೆ, ಇದು ಬಹುಶಃ ಒಂದು ಹತ್ತು ಹನ್ನೆರಡು ವರ್ಷದ ಆ, ಕಥೆ, ಹಿಂದಿನ ಕಥೆ ಇರ್ಬೋದು, ಸೇರ್ಸಾದ ಮೇಲೆ ನಮಗೆ ಏನಾಯ್ತು, ಹೊಸಕೋಟೆಯ ಬಾವಿಗಳು, ಹೊಸಕೋಟೆಯ ಬೋರ್ವೆಲ್ಗಳಿಗೆ ನೀರು ಬರ್ಲಿಕ್ಕೆ ಶುರುವಾಯ್ತು. ಸೊ ತಾವು ನ್ಯಾಯಾಧೀಶರೇ ತಾವು ಹೇಳಿದ್ವಿ, ಕೆಲವು ಅಪಾರ್ಟ್ಮೆಂಟ್ಗಳು ತಮ್ಮ ತ್ಯಾಜ್ಯ ನೀರನ್ನ ಪುನರ್ಬಳಕೆ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ, ಆರೋಗ್ಯಕ್ಕೆ ಹಾನಿಕರ ಅಂತ. ಬಹುಶಃ ಇಂದಿನ ಕಾಲದಲ್ಲಿ ಈ ನಗರೀಕರಣ ಇಷ್ಟು ನಡೀತಿರ್ಬೇಕಾದ್ರೆ ಇಂದಿನ ಕಾಲದಲ್ಲಿ ಅದನ್ನ ನಾವು ತೊಂದರೆಗಳಿದೆ, ಆದರೆ ಪರಿಹಾರದ ಭಾಗ ನಾವು ಅದನ್ನ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡೋದು ಬಹಳ ಮುಖ್ಯ ಪ್ರಶ್ನೆ ಆಗುತ್ತೆ.